ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಉಪ್ಪಳಿಗೇರಿ. ದಿನೇ ದಿನೇ ಅಪಘಾತಗಳು ಹೆಚ್ಚುತ್ತಿವೆ. ಮುಖ್ಯವಾಗಿ ದ್ವಿಚಕ್ರ ಸವಾರರು ತಲೆಗೆ ಶಿರಶಾನ ಅಂದರೆ ಹೆಲ್ಮೆಟನ್ನು ಯಾರು ಬಳಸ್ತಾ ಇಲ್ಲ. ಈ ಕುರಿತಾಗಿ ನಮ್ಮ ಜೆ ಬಿ ಎಂ ಟಿ ವಿ ಜೊತೆ ಬೆಳಗಾವಿ ಜಿಲ್ಲೆ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಮಾತನಾಡಿ ಜೆ ಬಿ ಎಂ ವಾಹಿನಿಯೊಂದಿಗೆ ತಮ್ಮ ಅಂದರೆ ಕಾನೂನು ಸುವ್ಯವಸ್ಥೆ ಬರೀ ಪೊಲೀಸರದ್ದು ಮಾತ್ರ ಅಲ್ಲ, ಇದರ ಜೊತೆ ಸಾರ್ವಜನಿಕರ ಸಹಕಾರವೂ ಬೇಕು. ಎಲ್ಲರೂ ಹೆಲ್ಮೆಟ್ ಧರಿಸಿ ತಮ್ಮ ತಮ್ಮ ಜೀವ ರಕ್ಷಣೆಗೆ ಕಾನೂನುಗಳ ವ್ಯವಸ್ಥೆಯಲ್ಲಿ ಇರುವಂಥ ಈ ಹೆಲ್ಮೆಟ್ ಆಗಿರ್ಬೋದು, ಸೀಟ್ ಬೆಲ್ಟ್ ಹಾಕ್ಕೊಂಡಿರೋದು, ಇದನ್ನೆಲ್ಲ ಸಾರ್ವಜನಿಕರು ಸಹಕರಿಸಿದರೆ ಮಾತ್ರ ಈ ಒಂದು ಕಾನೂನುಗಳನ್ನ ನಾವು ಇಂಪ್ಲಿಮೆಂಟ್ ಮಾಡಲು ಸಾಧ್ಯ ಎಂದು ನಮ್ಮ ಜೆ ಬಿ ಎಂ ವಾಹಿನಿ ಜೊತೆ ಮಾತನಾಡಿದರೆ. ಬನ್ನಿ ನೋಡೋಣ.
ನಮ್ಮ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಚಾರ ಅಪಘಾತಗಳು ಆಗ್ತಾ ಇದ್ದು, ನಮ್ಮ ಪೊಲೀಸರು ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸಾಕಷ್ಟು ಕ್ರಮಗಳನ್ನ ತಗೊಳ್ತಾ ಇದ್ದರೂ ಕೂಡ ಈ ಸಂಚಾರ ಅಪಘಾತಗಳನ್ನ ನಿಯಂತ್ರಣ ಮಾಡುವಲ್ಲಿ ನಮಗೆ ಸಾರ್ವಜನಿಕರ ಸಹಕಾರ ತುಂಬ ಅತ್ಯಗತ್ಯವಾಗಿದೆ. ನಾವು ಏನೇ ಕ್ರಮ ಕೈಗೊಂಡರೂ ಕೂಡ ಕೂಡ ಅದು ನಮ್ಮ ಸಾರ್ವಜನಿಕರ ಜೀವನವನ್ನು ರಕ್ಷಿಸಲಿಕ್ಕೆ, ಅವರ ಪ್ರಾಣವನ್ನು ರಕ್ಷಿಸಲಿಕ್ಕೆ, ಅವ್ರಿಗಾಗಿ ಮನೇಲಿ ಕಾಯ್ತಾ ಇರ್ತಕ್ಕಂಥ ಅವ್ರ ಕುಟುಂಬವನ್ನು ನಾವು ದೃಷ್ಟಿಯಲ್ಲಿಟ್ಕೊಂಡು ಗಮನದಲ್ಲಿಟ್ಕೊಂಡು ಮಾಡ್ತಾ ಇರ್ತೀವಿ. ಆದ ಕಾರಣ ತಾವು ಸಾರ್ವಜನಿಕರು ನಮ್ಮ ಜೊತೆ ಸಹಕರಿಸಿ ಮನೆಯಿಂದ ಹೊರಗಡೆ ಬಂದ ತಕ್ಷಣ, ಗಾಡಿ ಮೇಲೆ ಕೂತ ತಕ್ಷಣ ತಾವು ಹೆಲ್ಮೆಟ್ ಹಾಕೋಬೇಕು. ಬೈಕ್ ಇದ್ದರೆ ಹೆಲ್ಮೆಟ್ ಹಾಕ್ಕೊಳ್ಳಿ, ಕಾರ್ ಇದ್ದರೆ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ. ಮದ್ಯಪಾನ ಮಾಡಿಬಿಟ್ಟು ವಾಹನ ಚಾಲನೆ ಮಾಡಬೇಡಿ. ಯಾಕಂದರೆ ಮದ್ಯಪಾನ ಮಾಡಿದಾಗ ನಮ್ಮ ಶರೀರದಲ್ಲಿ ವಿಶೇಷವಾಗಿ ಮೆದುಳಿನಲ್ಲಿ ಕೆಲವೊಂದು ಬದಲಾವಣೆಗಳಾಗಿ ಜಡ್ಜ್ಮೆಂಟ್ ನಮಗೆ ಕರೆಕ್ಟ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ಮದ್ಯಪಾನ ಮಾಡಿ ಚಾಲನೆ ಮಾಡಬಾರ್ದು. ವಾಹನ ಚಾಲನೆ ಮಾಡಬೇಕಾದ್ರೆ ಮೊಬೈಲ್ನ ಬಳಸಬಾರ್ದು. ಈ ರೀತಿ ತುಂಬ ಬೇಸಿಕ್ ಕ್ರಮಗಳನ್ನ ತಗೊಂಡ್ರೆ ಮನೆಯಲ್ಲಿ ಕಾಯ್ತಾ ಇರೋ ನಿಮ್ಮ ಕುಟುಂಬದವ್ರ ಜೊತೆ ನೀವು ಸುರಕ್ಷಿತವಾಗಿ ತಲುಪಬಹುದು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.